ಹಲೋ ಹಾಯ್ ಫ್ರೆಂಡ್ಸ್, ನಾನು ಇವತ್ತೊಂದು ರೆಸಿಪಿ ಹೇಳ್ಬೇಕಂತೇಳಿ ಮನಸ್ಸಿನ ಇಚ್ಛೆ ಆಯಿತು. ಹಾಗಲಕಾಯಿಯ ರೆಸಿಪಿ. ಹಾಗಲಕಾಯಿ ಅಂದರೆ ಬಹಳ ಉತ್ತಮವಾದ ಇದು ಅಮೇಜಿಂಗ್ ಟಿಪ್ಸ್, ಹೆಲ್ತಿಗೆ ಭಾಳ ಒಳ್ಳೆಯದು. ಅಂತಿಂಥ ಒಳ್ಳೆಯದಲ್ಲ, ಇದು ಬಹಳಷ್ಟು ಒಂದು ಬೆನಿಫಿಟ್ ಐತಿ ಇದರಲ್ಲಿ. ಇದರ ಹೆಸರು ಕರೇಲ ಜ್ಯೂಸ್. ಇದು ಜ್ಯೂಸ್ ಮಾಡಿ ಕುಡಿಬೋದು. ಯಾವ ರೀತಿಲಿಂದು ನಮ್ಮ ಹೊಟ್ಟೆಯಲ್ಲಿ ನಾವು ತಗೋಬಹುದು. ಇದಂಥ ಒಳ್ಳೆಯ ಒಂದು ರೆಸಿಪಿ ಅಂದರೆ ಬಹಳ ಉತ್ತಮವಾದ ರೆಸಿಪಿ ಇದು. ಉತ್ತಮವಾದ ರೆಸಿಪಿ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನೀವು ಆರಾಮಿದ್ದೀರಿ, ನಾವು ಆರಾಮಿದ್ದೆವು. ಮತ್ತು ಇದು ನಮ್ಮ ಚಾನಲ್ಲಿಗೆ ಒಂದು ನೀವು ಸಬ್ಸ್ಕ್ರೈಬರ್ ಆಗಬೇಕು, ಬೆಲ್ ಬಟನ್ ಕ್ಲಿಕ್ ಮಾಡಬೇಕು. ನಮ್ಮ ಹೊಸ ಹೊಸ ವಿಡಿಯೋ ಬರ್ತಾ ಇರ್ತಾವೆ, ನೀವು ವಿಡಿಯೋ ನೋಡ್ತಾ ಇರಬೇಕು, ನಮಗೆ ಸಪೋರ್ಟ್ ಮಾಡ್ತಾ ಇರಬೇಕು. ಒಳ್ಳೆಯ ಒಂದು ಮಾಹಿತಿ ನಿಮಗೆ ಸಿಗಬೇಕಾದ್ರೆ ನಮ್ಮ ವಿಡಿಯೋ ಪೂರ್ತಿ ನೋಡಬೇಕು. ಇಷ್ಟೊಂದು ಒಳ್ಳೆಯ ಮಾಹಿತಿ ಸಿಗಬೇಕಾದ್ರೆ ನೀವು ವಿಡಿಯೋ ನೋಡಲೇಬೇಕು ಭಾಳಷ್ಟು. ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ಹಾಗಲಕಾಯಿ ಒಂದು ರೆಸಿಪಿ ನಾನು ಹೇಳ್ತಾ ಇದ್ದೀನಿ. ಯಾವ ರೀತಿ ಅದ ಅಂದರೆ ನೋಡಿ, ಇದು ಹಾಗಲಕಾಯಿ ಜ್ಯೂಸು. ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಮಿಕ್ಸಿ ಇರ್ತಾವೆ. ಈ ಥರ ಕಟ್ ಮಾಡಿ ಇದು ಬೀಜ ತೆಗೆದು ತಗೊಂಡು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಅದನ್ನು ಸೋಸಿ ಜ್ಯೂಸ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು, ಅಂತಿಂಥ ಒಳ್ಳೆಯದಲ್ಲ. ಇದಕ್ಕೆ ಒಂದು ರಕ್ತ ಶುದ್ಧಿಗೊಳಿಸ್ತದ, ಗ್ಲುಕೋಸ್ ಲೆವೆಲ್ ಕಡಿಮೆ ಲೆವೆಲ್ ಮಾಡಿರ್ತದೆ, ಒಂದೇ ಲೆವೆಲ್ ಇಡ್ತದೆ. ಮತ್ತು sugar, B P, heart patient ಇದ್ದವರು ತೊಗೋಬೋದು. ಆದರೆ ಸ್ವಲ್ಪ ತೊಗೋಬೇಕು, ಒಂದೇ ದಿನ ದಿನ ತೊಗೋಬಾರದು. ವಾರದಲ್ಲಿ ಒಂದಿನ ಎರಡು ದಿನ ತೊಗೋಬೇಕು. ವಿಟಮಿನ್ ಎ ಮತ್ತು ಸಿ, ಇ ಇದರಲ್ಲಿ ಗುಣ ಐತಿ. ನರಗಳ ಬಲಪಡಿಸುತ್ತದೆ. ನರಗಳ ಬಲ ಅಂದ್ರೇನು? ಮೂಳೆಗಳು ಎಲ್ಲಾದರೂ ನೋವು ಇದ್ದರೆ ಅದಕ್ಕೂ ಹೆಲ್ಪ್ ಆಗ್ತದೆ. ಮೂಲವ್ಯಾಧಿಗೆ ಮತ್ತು ಇಂಗ್ಲೀಷಲ್ಲಿ ಪೈ ಪೈಲ್ಸ್ ಅಂಥೇಳಿ ಇದಕ್ಕೂ ಒಳ್ಳೆಯದು. ಅದು ಆರೋಗ್ಯಕ್ಕೆ ಅಂದರೆ ಇನ್ಸ್ಪೆಕ್ಷನ್ ಆಗಿರ್ತದೆ ಅದರಲ್ಲಿ. ಆ ಇನ್ಸ್ಪೆಕ್ಷನಿಗೆ ಇದು ಕಹಿಯಾದ ಕಡುವಾದ ಒಂದು ಹಾಗಲಕಾಯಿಯ ಜ್ಯೂಸನ್ನು ಬಹಳ ಒಳ್ಳೆಯದು. ಮತ್ತು ಈ ಜ್ಯೂಸ್ ನಿಮಗೆ ಕುಡಿಯೋಕ್ಕಾಗಲಿಲ್ಲ ಅಂದರೆ ಮತ್ತು ಇನ್ನೇನು ಮಾಡಿ, ಹಾಗಲಕಾಯಿ ನೀಟಾಗಿ ಕಟ್ ಮಾಡಿಕೊಂಡು ಅದರ ಬೀಜ ತೆಗೆದು ಮಿಕ್ಸಿಯಲ್ಲಿ ರುಬ್ಬಿ ಸಾಂಬಾರು ಮಾಡಿ, ಬೇಳೆ ಸಾಂಬಾರು ಮಾಡ್ತಿರಲ್ಲ, ಆ ಸಾಂಬಾರದಲ್ಲಿ ಮಿಕ್ಸ್ ಮಾಡಿಬಿಡಿ. ಸಾಂಬಾರದಲ್ಲಿ ಮಿಕ್ಸ್ ಮಾಡಿದ್ರೆ ಚಿಕ್ಕ ಮಕ್ಕಳು ಊಟ ಮಾಡ್ತಾರೆ, ದೊಡ್ಡವರು ಊಟ ಮಾಡ್ತಾರೆ. ಯಾರು ಕಹಿ ಅದಂತೇಳಿ ಬೇಡ ಅಂದವ್ರೂ ಅವ್ರ ಹೊಟ್ಟೆಯಲ್ಲಿ ಹೋಗ್ತದೆ, ಅವರಿಗೆ ಆರೋಗ್ಯಕ್ಕೆ ಒಳ್ಳೆಯದಾಗ್ತದೆ. ಡಯಾಬಿಟಿಸ್ ಇದ್ದವರಿಗೆ ಇನ್ನೂ ಒಳ್ಳೆಯದು. ಮತ್ತು ನಮ್ಮ ಗೊಜ್ಜು ಅಂದರೆ ಮೈಯಲ್ಲಿ ಫ್ಯಾಟ್ ಬೆಳೆದಿರ್ತದಲ್ಲ, ತೂಕ ಜಾಸ್ತಿ ಇದ್ದವರು, ಅದರಲ್ಲಿ ಅವರಿಗೆ ಇನ್ನೂ ಒಳ್ಳೆಯದು. ಬಹಳ ಅಷ್ಟೊಂದು ಉತ್ತಮವಾದ ಈ ರೆಸಿಪಿ ನೋಡಿ. ಹಾಗಲಕಾಯಿ ಈ ಥರ ಕಟ್ ಮಾಡಬೇಕು. ಕಟ್ ಮಾಡಿ ನೀರಲ್ಲಿ ತೊಳೆದು ಅದರಲ್ಲಿ ಒಂದಿಷ್ಟು ಒಂದು ಎರಡು ಸ್ಪೂನ್ ಉಪ್ಪು ಹಾಕಿ ಒಂದು ಫುಲ್ ನೈಟೆಲ್ಲ ರಾತ್ರಿಯೆಲ್ಲ ನೆನೆ ಇಡಬೇಕು. ಅದು ಕಹಿ ಕಮ್ಮಿ ಆಗಬೇಕಾದ್ರೆ ಈ ರೀತಿ ಮಾಡಬೇಕು. ಕಟ್ ಮಾಡಿ ಒಂದು ತೆಂಬಿಗೆ ನೀರಲ್ಲಿ ಒಳಗೆ ಮುಳುಗಿಸಿ ಒಂದು ಎರಡು ಸ್ಪೂನ್ ಉಪ್ಪು ಹಾಕಿ ಇಟ್ಟಿದ್ರೆ ಬೆಳಗ್ಗೆ ನೀವು ಆರಾಮ್ ಸರಿಯಾಗಿ ಪಲ್ಯ ಮಾಡ್ಬೋದು, ಮತ್ತು ಸಾಂಬಾರದಲ್ಲಿ ಹಾಕ್ಬೋದು. ಯಾವ ರೀತಿ ಮಾ ಟೇಸ್ಟ್ ಅನ್ನಿಸ್ತದ, ಯಾವ ರೀತಿ ನಮಗೆ ತಗೋಬೇಕಾಗ್ಯದ ಆ ರೀತಿ ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ಈ ಥರ ಬೀಜ ತೆಗೀರಿ. ಒಳ್ಳೆಯ ಆರೋಗ್ಯಕ್ಕೆ ಹಾಗಲಕಾಯಿ ಅಂತ ಒಳ್ಳೆಯ ಗುಣಧರ್ಮ ಯಾವುದರದಲ್ಲಿ ಇಲ್ಲ. ಹಾಗಲಕಾಯಿ ಪಲ್ಯ ಮಾಡಿ ಗ್ಯಾಸ್ಟ್ರಿಕ್ ಅಂತೂ ಇನ್ನೂ ಒಳ್ಳೆಯದು. ಗ್ಯಾಸ್ಟ್ರಿಕ್ಕಿಗೆ ಹುಳಿ ತೆಗ್ಗು, ಎದೆ ಉರಿ, ಇದಕ್ಕೂ ಟಿಪ್ಸ್ ಹೆಲ್ತಿಗೆ ಬಹಳಷ್ಟು ಬೆನಿಫಿಟ್ ಅದು. ಮಧುಮೇಹಕ್ಕೂ ರಾಮಬಾಣ, ಸಕ್ಕರೆ ಕಾಯಿಲೆಗಂತೂ ಇನ್ನೂ ಒಳ್ಳೆಯದು. ಅದು ಸಕ್ಕರೆಗೆ ಹೋಗಲಾಡಿಸುವಂಥ ಈ ಕಹಿ ಪದಾರ್ಥ, ಕಹಿ ಪದಾರ್ಥಕ್ಕೆ ಬಹಳಷ್ಟು ಒಳ್ಳೆಯದು. ನಾನು ಒಂದು ಸಾರಿ ಹೀಗೆ ಮಾಡಿದ್ದೆ. ನಮ್ಮಲ್ಲಿ ಮಕ್ಕಳು ಯಾರೂ ಊಟ ಮಾಡ್ತಾಯಿದ್ದಿಲ್ಲ. ಅದರಲ್ಲಿಂದ ನಾನೇನು ಮಾಡಿದೆ, ಏನೋ ಒಂದು ಪ್ಲ್ಯಾನ್ ಮಾಡಿದೆ. ಇದು ಹಾಗಲಕಾಯಿ ಕಟ್ ಮಾಡಿ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಅದು ಫುಲ್ಲ ಸಾಂಬಾರ್ದಾಗ ಕಲಸಿಬಿಟ್ಟು, ಕುದಿಯುವ ಸಾಂಬಾರು ಇರ್ತಲ್ಲ, ಕುದಿಯುವ ಸಾಂಬಾರದಲ್ಲಿ ಹಾಕಿದ್ರೆ ಭಾಳಷ್ಟು ಒಳ್ಳೆಯದು. ಅದು ಪೂರ್ತಿ ನಮಗೆ ಬಾಡಿಗೆ ಅಬ್ಸರ್ವ್ ಆಗ್ತದೆ. ಊಟ ಮಾಡಿರ್ತೇವೆ, ಅದು ಹನ್ನೆರಡು ಅವರು ಹತ್ತು ಅವರು ಹೊಟ್ಟೆಯಲ್ಲಿ ಊಟದ ಜೀರ್ಣಕ್ರಿಯೆ ಆಗ್ತಾ ಇರ್ತದೆ. ಅದರದಿಂದ ಜೀರ್ಣಕ್ರಿಯೆಯೂ ಇನ್ನೂ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗೈತೆ, ಚಿಕ್ಕ ಚಿಕ್ಕದು ಎಳೆಯದು ಹಾಗಲಕಾಯಿ ಯಾವ ರೀತಿ ಅದ. ನೀವು ಆದರೂ ನೋಡಿರ್ತೀರಿ, ನಿಮಗೆ ಗೊತ್ತಿರಲ್ಲ, ನನಗೂ ಗೊತ್ತಿರಲ್ಲ. ನಾನು ಮಾಡಿದ್ದೀನಿ, ನಾವು ಊಟ ಮಾಡ್ತಾ ಇರ್ತೇವೆ. ವಾರದಲ್ಲಿ ಒಂದು ಸಾರಿ ಎರಡು ಸಾರಿ ತಗೊಳ್ಳೇಬೇಕು. ಪ್ರತಿಯೊಬ್ಬರು ಮಿಸ್ ಮಾಡದೆ ಇದನ್ನು ನೀವು ವಾಪರಿಸಿದರೆ ಅದಕ್ಕೆ ಭಾಳಷ್ಟು ಕಣ್ಣಿಗೆ ಒಳ್ಳೆಯದು, ಮೈಯಲ್ಲಿ ಅಲರ್ಜಿಗೆ ಒಳ್ಳೆಯದು, ಮುಖದ ಮೇಲೆ ಮಡ ಮಡವೆ ಮತ್ತು ಸ್ಕಿನ್ ಅಲರ್ಜಿ, ಇದರಲ್ಲಿ ಮುಖದ ಮೇಲೆ ವೈಟು ಒಂಥರ ಕಲೆಗಳು ಆಗಿರ್ತಾವೆ, ಅದರಲ್ಲಿ ಭಾಳಷ್ಟು ಒಳ್ಳೆಯದು. ಕೆಮ್ಮು, ಕೆಮ್ಮಿ ಕೆಮ್ಮಿ ಗಂಟಲಲ್ಲಿ ಅಲರ್ಜಿ ಆಗಿರ್ತದೆ, ಕೆಮ್ಮು ಜಾಸ್ತಿ ಹತ್ತಿ ಅಲರ್ಜಿ ಆಗಿ ಆ ಅಲರ್ಜಿಗಂತೂ ಇನ್ನೂ ಉತ್ತಮವಾದ ಇದು ಗುಣ. ಅಂದರೆ ನಮ್ಮ ಶರೀರದಲ್ಲಿ ಒಂದು ಯಾವುದಾದ್ರೂ ಇನ್ಸ್ಪೆಕ್ಷನು, ಸ್ವಲ್ಪ ಇನ್ಸ್ಪೆಕ್ಷನ್ ಅಂದರೆ ಕೆಂಪು ಥರ ಗಂಟಲಲ್ಲಿ, ಹೊಟ್ಟೆ ಕರಳಲ್ಲಿ, ಜಠ ಕರಳಲ್ಲಿ, ಇದು ಮೂಲವ್ಯಾಧಿ ಇದರಲ್ಲಿ ಜಾಗದಲ್ಲಿ ಅದರಲ್ಲಿ ಆ ಏನು ಒಂದು ಕೆಂಪು ರಕ್ತದ ಕಣೆ ಇರ್ತದಲ್ಲ, ಅದನ್ನು ಹೋಗಲಾಡಿಸ್ತದೆ. ಮತ್ತು ರಕ್ತ ಶುದ್ಧಿ ಮಾಡ್ತದೆ. ರಕ್ತ ಅಂದರೆ ರಕ್ತ ಕೊಲೆಸ್ಟ್ರಾಲ್ ಒಂದೇ ರೀತಿಲಿ ಇರಲ್ಲ. ರಕ್ತ ಯಾವುದಾದ್ರೂ ಒಂದು ಕೆಟ್ಟದಲ್ಲಿ ಹುಟ್ಟಿರ್ತದೆ, ಅದಕ್ಕೆ ಹೋಗಲಾಡಿಸ್ತದೆ. ಇದು ಹಾಗಲಕಾಯಿ ಅಂತ ಮಹಿಮೆ ನಿಮಗೆಲ್ಲರಿಗೂ ತಿಳಿದಿರಬೇಕು. ನೀವು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಯಾರ್ಯಾರು ಹಾಗಲಕಾಯಿ ಊಟ ಮಾಡ್ತಾಯಿದ್ದೀರಿ, ನಿಮ್ಮ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾಯಿದ್ದೀರಿ, ಕಮೆಂಟ್ ಮಾಡಿ. ನಾನು ಸೇವನೆ ಮಾಡ್ತಾಯಿರ್ತೀನಿ, ಅವಾಗವಾಗ ಮಾಡಿದ್ದೀನಿ. ಅದಕ್ಕೆ ನಿಮಗೆ ಇದೊಂದು ಟಿಪ್ಸನ್ನು ಶೇರ್ ಮಾಡ್ಬೇಕಂತೇಳಿ ನನ್ನ ಮನಸ್ಸಿನಲ್ಲಿ ಇಚ್ಛೆ ಆಯಿತು. ಬಲಪಡಿಸುತ್ತದೆ, ನರಗಳಿಗೂ ಬಲಪಡಿಸ್ತದೆ, ನರ ಮೂಳೆಗಳಿಗೆ ಬಲಪಡಿಸ್ತದೆ. ಇದಂದರೆ ಒಂದು ಸಕ್ಕರೆ ಕಾಯಿಲೆಗೆ ಒಳ್ಳೆಯದು. ಇದು ಕಹಿ ಪದಾರ್ಥ ಅಂತೇಳಿ ಮನಸ್ಸಿನಲ್ಲಿ ಅಂದ್ಕೊಂಡ್ರೂ ಇದರಲ್ಲಿ ಗುಣಧರ್ಮ ಜಾಸ್ತಿ ಅದು.
ಕೆಲವೊಬ್ಬರು ಏನು ಮಾಡ್ತೀರಿ, ಈ ಹಾಗಲಕಾಯಿ ಜ್ಯೂಸ್ನಲ್ಲಿ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಮತ್ತು ಶುಂಠಿ ಇದು ಎಲ್ಲ ಹಾಗಲಕಾಯ್ದಲ್ಲಿ ಹಾಕಿ ಮಿಕ್ಸಿಗೆ ರುಬ್ಬಿ ಜೋಸ್ ಸೋಸಿ ಕುಡಿದ್ರೂ ಅದೂ ಇನ್ನೂ ಒಳ್ಳೆಯದು. ಯಾಕಂದರೆ ಶುಂಠಿ ಬೆಲ್ಲ ಅದು ಸಿಹಿ ಪದಾರ್ಥ, ಇದು ಶುಂಠಿ ಖಾರ ಪದಾರ್ಥ, ಇದು ಕಹಿ ಪದಾರ್ಥ. ಇವು ಎರಡು ಮೂರು ಸೇರಿದರೆ ಇಷ್ಟೊಂದು ಒಳ್ಳೆಯ ಆರೋಗ್ಯಕ್ಕೆ. ನೋಡಿ, ಮಾಡಿ ನೋಡಿ, ನಾನು ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ನಮಸ್ತೆ ನಮಸ್ತೆ.